ಏ ಸ್ವಾತಿ, ನನ್ನ ಶೂ ಲೇಸ್ ಇಲ್ಲೇ ಇತ್ತಲ್ವಾ, ಸಿಗ್ತಾನೇ ಇಲ್ಲ, ಸ್ವಲ್ಪ ನೋಡಿ ಕೊಡ್ತೀಯಾ? ಬೆಳಗಿನ ಈ ಕೂಗು ನನ್ನದಾದರೆ, ಸ್ವಾತಿ ನನ್ನ ಕರ್ಚೀಫು ಇಲ್ಲೇ ಇಟ್ಟಿದ್ದೆ, ಸ್ವಲ್ಪ ಹುಡ್ಕೊಡ್ತೀಯಾ? ಇದು ನನ್ನ ತಂದೆಯ ಕರೆ. ಇವರೆಲ್ಲ ಕೂಗುತ್ತಿರುವಾಗ ತಾನೇನು ಕಂಬಿ ಎಂಬಂತೆ ತನ್ನ ಮಗರಾಯ ವಿಶ್ವಾಸ್, ಅಮ್ಮ ನನ್ನ ಸ್ಕೂಲ್ ಬ್ಯಾಗ್ ಕಾಣ್ತಾ ಇಲ್ಲ, ದಿನ ಇಲ್ಲೇ ಇಟ್ಟಿರ್ತೀನಿ, ಇವತ್ತು ಅದೆಲ್ಲಿ ಹೋಯ್ತೋ ಎನ್ನುವ ಕೂಗಾಟ. ಸ್ವಾತಿ ಚಟ್ನಿಗೆ ಕಾಯಿ ತುರಿದು ಕೊಡ್ತೀಯಾ? ಆಗಲೇ ನನ್ನ ಗಂಡು ಮಕ್ಕಳಿಗೆ ತಡವಾಗಿ ಹೋಯಿತು, ಡಬ್ಬಿ ಕಟ್ಟಬೇಕು, ಅತ್ತೆ ದೇವಕಿಯವರ ಕೂಗು. ಅತ್ತಿಗೆ ಇವತ್ತು ಕಾಲೇಜಿನ ಕಾಲೇಜಿನ ಫೀಸ್ ಕಟ್ಟಬೇಕು, ದುಡ್ಡು ಕೊಡ್ತೀರಾ? ಒಂಬತ್ತಕ್ಕೆ ಸರಿಯಾಗಿ ಬಸ್ ಬಂದುಬಿಡುತ್ತೆ, ಅದು ಬಿಟ್ಟರೆ ಮತ್ತೆ ಅರ್ಧ ಗಂಟೆ ಬಸ್ ಕಾಯಬೇಕು, ಫಸ್ಟ್ ಪಿ ಫಸ್ಟ್ ಪೀರಿಯಡ್ ಮಿಸ್ ಆಗಿಬಿಡುತ್ತೆ. ನಾದಿನಿ ಕಲ್ಯಾಣಿಯ ಅವಸರ. ಅವ್ವ, ಪಾತ್ರೆ ಪುಡಿ ಮುಗ್ದೋಗಿದೆ, ಕಾಸು ಕೊಡ್ತೀರಾ, ತರ್ತೀನಿ. ನಾನು ಇನ್ನೊಂದು ಮನೆಗೆ ಹೋಗಬೇಕು, ಹೊತ್ತಾದರೆ ಅವರು ಗಲಾಟೆ ಮಾಡ್ತಾರೆ. ಕೆಲಸದ ಸಿದ್ದಬ್ಬನ ಗುಣಗಾನ. ಹೌದು, ಈ ಮನೆಗೆ ಒಟ್ಟು ಸ್ವಾತಿ ಎಂದರೆ ಎಲ್ಲರ ಅಂಗವಾಗಿ ಬಿಟ್ಟಿದ್ದಾಳೆ. ಅವಳಿಲ್ಲದೆ ಈ ಮನೆಯಲ್ಲಿ ಒಂದು ಉಳ್ಕಡ್ಡಿಯೂ ಅಲುಗಾಡೋದಿಲ್ಲ. ಆರು ವರ್ಷದ ಹಿಂದೆ ದೇವಕಿಯವರು, ರೀ ನನಗೂ ಒಬ್ಬಳೇ ದುಡಿದು ದುಡಿದು ಸಾಕಾಗಿದೆ, ಮಗನಿಗೆ ಮದುವೆ ಮಾಡಬಾರ್ದೇ? ಅವನ ಬೇಕು ಬೇಡಗಳನ್ನಾದರೂ ವಿಚಾರಿಸಲು ಒಬ್ಬಳು ಇರ್ತಾಳೆ ಎಂದು ಪತಿಯಲ್ಲಿ ಹೇಳಿದ್ರು. ನಾನು ಅವನಿಗೆ ಎಷ್ಟು ಹೇಳ್ತೀನಿ ಇದ್ದೀನಿ, ಇನ್ನೂ ಸ್ವಲ್ಪ ದಿವಸ ತಾಳಿ ಅಂತ ರಾಗ ಎಳಿತಾ ಇದ್ದಾನೆ, ನಾನೇನು ಮಾಡಲಿ ಹೇಳು? ಪತಿ ಆನಂದರಾವ್ ನುಡಿ. ಅವನು ಹೀಗೆ ರಾಗ ಎಳಿತಾ ಇರೋದನ್ನು ನೋಡಿದ್ರೆ ನನಗೂ ಅವನು ಯಾವ ಹುಡುಗಿನಾದರೂ ಪ್ರೀತಿಸ್ತಾ ಇದ್ದಾನೋ ಏನೋ ಅನುಮಾನ. ಹಾಗಂತೀಯ, ನೇರವಾಗಿ ಕೇಳಿಬಿಡು. ಅವನು ಹ್ಞೂ ಅಂದ್ಬಿಟ್ರೆ ಏನು ಮಾಡೋದು? ಇನ್ನೇನು ಮಾಡೋದು, ಮಗ ಮದುವೆ ಆದರೆ ಸಾಕು ಅಂತ ನೀನು ಕಾತರ ಪಡ್ತಾ ಇದೆಯಲ್ಲ, ಇಬ್ಬರಿಗೂ ಮದುವೆ ಮಾಡಿ ಬಿಡೋದು. ಇಷ್ಟು ಸಲೀಸಾಗಿ ಹೇಳಿಬಿಟ್ರೆ ಯಾವ ಜಾತಿನೋ ಯಾವ ಕುಲವೋ ಹಿಂದೆ ಮುಂದೆ ವಿಚಾರಿಸದೆ ಒಪ್ಕೊಬಿಡೋದಾ? ದೇವಕಿ, ಈಗ ನಿನ್ನ ಕಾಲವಲ್ಲ, ಜಾತಿ ಕುಲ ಎಲ್ಲ ಪ್ರೀತಿ ಕೊಚ್ಕೊಂಡು ಹೋಗಿರುತ್ತೆ. ನಿನ್ನ ಮಗ ಇಷ್ಟಪಟ್ಟಿರುವಾಗ ನಾವು ಬೇಡ ಅಂದರೆ ಅವನು ಕೇಳಬೇಕಲ್ಲ. ಹಾಗೆಲ್ಲ ರೀ, ಬಂದೋಳು ನಮ್ಮ ಮನೆಗೆ ಹೊಂದ್ಕೊಳ್ಬೇಕಲ್ವೇ? ಹೇಳಿ ಕೇಳಿ ಆದರೂ ಸ್ವಲ್ಪ ವಾಸಿ ಅಂತ ನನ್ನ ಅಭಿಪ್ರಾಯ. ಈಗ ನಿನ್ನ ಅಭಿಪ್ರಾಯ ಯಾರು ಕೇಳಿದ್ದು? ನಿನ್ನ ಮಗನ ಅಭಿಪ್ರಾಯ ಮುಖ್ಯ. ತಾಯಿಯಾದವಳಿಗೆ ಇಷ್ಟು ಹಕ್ಕಿಲ್ವೇ? ನನ್ನ ಸೊಸೆ ಹೇಗಿರಬೇಕು ಅನ್ನೋದು ನನಗೆ ಆಸೆ ಇರುತ್ತೆ. ಇದು ಹಕ್ಕಿನ ಪ್ರಶ್ನೆಯಲ್ಲ. ಮರಿ ಹಕ್ಕಿಯನ್ನು ತಾಯಿ ಹಕ್ಕಿ ಕುಟುಕೋ ಕೊಟ್ಟು ದೊಡ್ಡದಾಗಿ ಮಾಡುತ್ತೆ. ಹಕ್ಕಿ ಬಲಿಯೋ ತನಕ ಅವರ ಜವಾಬ್ದಾರಿ. ಆಮೇಲೆ ಸ್ವತಂತ್ರವಾಗಿ ತನ್ನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಹಾರಿಬಿಡುತ್ತೆ. ಹಾಗೆ ಕಣೆ ಮನುಷ್ಯರು ಅರಿಯಬೇಕು. ನಿಮ್ಮ ವೇದಾಂತ ಕೇಳ್ತಾ ಇದ್ರೆ ಮಗ ಮಗಳು ಅನ್ನೋ ಮಮಕಾರನೂ ಬಿಡೋಕೆ ಸಾಧ್ಯನಾ ಹೇಳಿ? ಹಕ್ಕಿಗಳಿಗೂ ಮನುಷ್ಯರಿಗೂ ವ್ಯತ್ಯಾಸ ಇಲ್ವೇ?
ರೆಕ್ಕೆ ಬಲಿತ ಮೇಲೆ ತಾನಾಯಿತು ತನ್ನ ಪಾಡಾಯಿತು ಅಂತ ಇದ್ದು ಬಿಡುತ್ತವೆ. ಈ ಸಂಸಾರವೆಂಬ ಮಹಾಸಾಗರದಲ್ಲಿ ಮನುಷ್ಯ ಹಾಗಿರಲು ಸಾಧ್ಯವಿಲ್ಲ. ಹೌದು ದೇವಕಿ, ನೀನು ಹೇಳೋದು ನಿಜ. ಚಿಕ್ಕವರಿದ್ದಾಗ ತಾ ತಂದೆ ತಾಯಿಯನ್ನು ಅವಲಂಬಿಸಿರ್ತಾರೆ. ಹರೆಯಲ್ಲಿ ಪತಿ ಪತ್ನಿ ಒಬ್ಬರನ್ನೊಬ್ಬರು ಅವಲಂಬಿಸಿರ್ತಾರೆ. ವೃದ್ಧಾಪ್ಯದಲ್ಲಿ ಮಕ್ಕಳು ಅವಲಂಬಿಸಿರ್ತಾರೆ. ಮನುಷ್ಯ ಸಂಘಜೀವಿ, ಒಂಟಿಯಾಗಿ ಜೀವಿಸಲಾರ. ಪ್ರೀತಿ, ಮಮಕಾರ, ವಾತ್ಸಲ್ಯದ ಬಂಧನದಿಂದ ನಮ್ಮನ್ನು ನಾವೇ ಕಟ್ಟಿ ಹಾಕ್ಕೊಂಡು ಬಿಡ್ತೀವಿ. ಅದರಿಂದ ಹೊರಬರೋದು ತುಂಬ ಕಷ್ಟ. ಈಗ ವಿಷಯಕ್ಕೆ ಬನ್ನಿ. ಮೊದಲು ವಿಶ್ರಾಂತ್ನ ಕೂಡಿಸ್ಕೊಂಡು ಅದೇನು ಅಂತ ವಿಚಾರಿಸಿ. ಇಂತಹ ವಿಷಯದಲ್ಲಿ ತಂದೆ ವಿಚಾರಿಸಿದ್ರೆ ಸರಿ, ತಾಯಿ ಬಳಿ ಹೇಳ್ಕೊಳ್ಳಲು ಹಿಂಜರಿಕೆ ಇರುತ್ತೆ. ಆಯಿತು, ವಿಚಾರಿಸ್ತೀನಿ ಸರಿನಾ ಎಂದರು. ಅಂದು ಭಾನುವಾರ. ವಿಶ್ರಾಂತ್ ಪ್ರತಿ ಭಾನುವಾರದಂತೆ ಅವಸರದಲ್ಲಿದ್ದ, ನಿಧಾನವಾಗಿದ್ದ. ರೀ, ಇವತ್ತು ಕೇಳಿಬಿಡ್ರಿ, ವಿಶ್ರಾಂತ್ ಆರಾಮವಾಗಿದ್ದಾನೆ ದೇವಕಿ ಪತಿಯ ಬಳಿ ಪಿಸುಗುಟ್ಟಿದ್ರು. ಸ್ನಾನ ತಿಂಡಿ ಮುಗಿಸಿ ಹಾಲ್ನಲ್ಲಿ ಪೇಪರ್ ಹಿಡಿದು ಕುಳಿತು ಮಗನಿಗಾಗಿ ಕಾಯುತ್ತಿದ್ದ ಆನಂದರಾವ್ ಬಳಿ ವಿಶ್ರಾಂತನೇ ಬಂದು ಕುಳಿತು ಮೆಲ್ಲಗೆ ಕೆಮ್ಮಿ ತಂದೆಯ ನೋಟ ತನ್ನ ಕಡೆಗೆ ಸೆಳೆದ. ತಾನೇ ಅವನನ್ನು ಮಾತನಾಡಿಸಬೇಕೆಂದಿದ್ರೂ ಈಗ ಅವನೇ ಏನೋ ಹೇಳಲು ಇರೋದು ಕಂಡು ಆನಂದರಾವ್ ಏನು ಹೇಳಲು ಏನಾದರೂ ಮಾತನಾಡಬೇಕಾ ಎಂದು ಪೀಠಿಕೆ ಹಾಕಿದ್ರು. ಮೊದಲಿನಿಂದಲೂ ತಂದೆಯ ಬಳಿ ಜಾಸ್ತಿ ಮಾತನಾಡ್ತಿದ್ದ ವಿಶ್ರಾಂತ್ ಓದಿ ಕೆಲಸಕ್ಕೆ ಸೇರಿದ ಮೇಲೆ ಆಗಾಗ್ಗೆ ತಂದೆಯ ಬಳಿ ಆತ್ಮೀಯತೆಯಿಂದ ಮಾತನಾಡ್ತಿದ್ದಿದ್ದು. ಹಾಗಾಗಿ ಆನಂದರಾವ್ಗೂ ಮಗನ ಮೇಲೆ ತುಂಬ ಪ್ರೀತಿ ಇತ್ತು. ಅಪ್ಪ. ಏನು ವಿಶ್ರಾಂತ್? ಅದೇನು ಹೇಳು, ಸಂಕೋಚ ಯಾಕೆ? ನಿಮ್ಮ ಹತ್ತಿರ ಬಂದು ವಿಷಯ ಹೇಳಬೇಕು. ಕೈಬೆರಳುಗಳನ್ನು ಮಡಚಿ ಬಿಚ್ಚುತ್ತಾ ನುಡಿದ. ಹೇಳು. ನಾನು ವಿಶ್ರಾಂತ್ ನಾಚಿಕೊಳ್ಳೋದು ಕಂಡು ಆನಂದರಾವ್ಗೆ ವಿಷಯ ಅರ್ಥವಾಯಿತು. ಅವರು ನಸುನಕ್ಕು ಕೇಳಿದ್ರು, ಯಾರನ್ನಾದರೂ ಪ್ರೀತಿಸ್ತಿದ್ಯಾ? ಹೌದಪ್ಪ. ಯಾರದು? ಸ್ವಾತಿ ಅಂತ, ನಮ್ಮ ಕಾಲೇಜ್ಮೇಟ್. ಹೋ, ತುಂಬ ಒಳ್ಳೆಯ ಹುಡುಗಿ ಎಂದು ಸ್ವಾತಿಯ ಬಗ್ಗೆ ಪೂರ್ಣ ವಿವರ ಕೊಟ್ಟನು. ಲೇ ದೇವಕಿ, ಬಾರೆ ಇಲ್ಲಿ ಪತ್ನಿಯನ್ನು ಕೂಗಿದ್ರು. ಅಪ್ಪ, ನೀವೇ ಅಮ್ಮಂಗೆ ಹೇಳಿ ತಕ್ಷಣ ನುಡಿದ. ಏನ್ರಿ ಅದು, ಈಗ ತಾನೇ ತಿಂಡಿ ಕಾಫಿ ಆಗಿದೆ, ಮತ್ತೆ ನಿಮ್ಮ ಕೂಗು? ಇನ್ನು ಅರ್ಧ ಗಂಟೆ ನನ್ನನ್ನು ಮಾತನಾಡಿಸ್ಬೇಡಿ. ನಾನು ಪೂಜೆ ಮಾಡಿಲ್ಲ, ತಿಂಡಿ ತಿಂದಿಲ್ಲ, ಇನ್ನೂ ಅಡಿಗೆಗೆ ತರಕಾರಿ ಹಚ್ಚಿಲ್ಲ. ಎಷ್ಟು ಹೇಳಿ ಇಷ್ಟು ಹೇಳಿ ಬಂದು ಅವಸರದಲ್ಲಿ ಹಿಂತಿರುಗುತ್ತಿದ್ದ ಪತಿಯ ರಟ್ಟೆ ಹಿಡಿದು ಪಕ್ಕದಲ್ಲಿ ಕೂರಿಸ್ಕೊಳ್ತಾ, ಅಬ್ಬಬ್ಬಾ, ಅದೇನು ನಾನ್ ಸ್ಟಾಪ್ ರೈಲ್ ತರಹ ಒಂದೇ ಉಸಿರಿಗೆ ಮಾತನಾಡ್ತೀಯೇ, ಸ್ವಲ್ಪ ನನ್ನ ಮಾತು ಕೇಳಿಲ್ಲಿ ಎಂದರು. ಅದೇನು ಬೇಗ ಹೇಳಿ. ನಿನ್ನ ಮಗ ಮದುವೆ ಆಗ್ತಾನಂತೆ. ಹೌದೇ?
ಸಾಧ್ಯ? ಈಗಲಾದರೂ ಬುದ್ಧಿ ಬಂತಲ್ಲ. ನನಗಂತೂ ಸಾಕು ಸಾಕಾಗೋಗಿತ್ತು. ಶಾಸ್ತ್ರಿಗಳಿಗೆ ಹುಡುಗಿ ಕರ್ಕೊಂಡು ಬರಲು ಹೇಳಿ ಕಳಿಸಲಾ? ಸಡಗರದಿಂದ ನುಡಿದ್ಲು. ಮಗನ ಮದುವೆ ಸುದ್ದಿ ತಿಳಿತಲ್ಲ, ಪೂಜೆ ತಿಂಡಿ ಅಡಿಗೆ ಎಲ್ಲ ಮರ್ತುಬಿಡ್ತಾ ನೋಡು. ನಿಮಗೇನು ಗೊತ್ತು ನನ್ನ ಕಷ್ಟ? ಈಗ ನೀನು ಆ ಶ್ರಮವೆಲ್ಲ ತಗೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ? ನಿಮ್ಮ ಮಾತು ನನಗೆ ಅರ್ಥವಾಗಲಿಲ್ಲ. ನಿನ್ನ ಮಗ ತನ್ನ ಹೆಂಡತಿ ಆಗೋಳನ್ನು ತಾನೇ ಆಯ್ಕೆ ಮಾಡಿಕೊಂಡಿದ್ದಾನೆ. ಹೌದೇ? ನನ್ನ ಊಹೆ ನಿಜವಾಯಿತು. ಯಾರೋ ಆ ಹುಡುಗಿ? ಕಾತರದಿಂದ ಪ್ರಶ್ನಿಸಿದರು ಮಗನಲ್ಲಿ. ಅಮ್ಮ, ನಮ್ಮ ಜನವೇ, ಒಳ್ಳೆಯ ಮನೆತನ, ಹುಡುಗಿನೂ ಒಳ್ಳೆಯವಳು. ಪರವಾಗಿಲ್ವೇ, ನನ್ನ ಮಗ ಜಾತಿ ಕುಲ ಗೋತ್ರ ವಿಚಾರಿಸಿ ಪ್ರೀತಿ ಮಾಡಿದ್ದಾನೆ. ತಮ್ಮ ಜನವೇ ಎಂದು ತಿಳಿದು ಸಮಾಧಾನವಾಯಿತು ದೇವಕಿಯವರಿಗೆ. ಇಲ್ದಿದ್ರೆ ನೂರೆಂಟು ತಲೆನೋವು ಆರಂಭವಾಗ್ತಿತ್ತು. ನೀನು ಒಪ್ಪೋದಿಲ್ಲ, ನೆಂಟರುಗಳು ಇಷ್ಟರು ಆಡ್ಕೊಳ್ತಾರೆ. ಸುಮ್ಮನೆ ಬಂದವಳು ಆಮೇಲೆ ಗೂಬೆ ಕೂರಿಸ್ತಾರೆ. ಅದಕ್ಕೆ ಎಲ್ಲ ನೋಡಿ ಅವಳನ್ನೇ ಒಪ್ಪಿದ್ದು ಹೆಮ್ಮೆಯಿಂದ ಹೇಳಿದ. ಅಂತೂ ನಮಗೂ ಆ ಭಾರ ಕಡಿಮೆ ಮಾಡಿದೆ ಅನ್ನು. ಸರಿ ವಿಶ್ರಾಂತ್, ಇನ್ನು ನಿನ್ನ ತಾಯಿಯ ಒಪ್ಪಿಗೆಯೂ ಸಿಕ್ತಲ್ಲ. ನಿನ್ನ ಮನಸ್ಸಿಗೆ ಅವಳು ಹಿಡಿಸಿದ್ರೆ ನಂದೇನು ಅಭ್ಯಂತರವಿಲ್ಲ ಆನಂದರಾವ್ ತೀರ್ಮಾನವಿಟ್ಟರು. ಹಾಗಾದರೆ ಸ್ವಾತಿಯನ್ನು ಕರೆತರ್ಲಾ? ಅವಳ ತಂದೆ ತಾಯಿಯನ್ನು ಕರ್ಕೊಂಡು ಬರಲಾ? ದೇವಕಿ ತಟ್ಟನೆ ಕೇಳಿದರು. ಅವಳ ತಂದೆ ತಾಯಿ ಹಳ್ಳಿಯಲ್ಲಿದ್ದಾರಮ್ಮ. ಅವಳು ಅವರು ಇಲ್ಲಿ ಹಾಸ್ಟೆಲ್ನಲ್ಲಿ ಓದ್ತಾ ಇದ್ಲು. ಅವರಿಗೆ ವಿಷಯ ತಿಳಿಸ್ಲಾ? ನಾನು ಮೊದಲು ನಿಮಗೆ ತಿಳಿಸ್ತೀನಿ, ಆಮೇಲೆ ನೀನು ಹೇಳು ಎಂದಿದ್ದೆ. ಅವಳನ್ನು ನೀವು ಒಂದು ಸಲ ನೋಡಿಬಿಡಿ, ಆಮೇಲೆ ಅವಳು ಅವಳ ಮನೆಯವರಿಗೆ ತಿಳಿಸ್ತಾಳೆ. ನಾವು ಒಪ್ಪದಿದ್ದರೆ ಏನು ಮಾಡ್ತಿ? ದೇವಕಿ ಪ್ರಶ್ನೆ ಹಾಕಿದ್ಲು. ನಿನ್ನ ಮಗನ ಆಯ್ಕೆ ಬೇಡ ಅನ್ನೋ ಹಾಗೆ ಇರೋಲ್ಲ ಜಾಣತನದಿಂದ ಉತ್ತರಿಸಿದ್ಲು. ಆಯಿತು, ಗುರುವಾರ ಒಳ್ಳೆಯ ದಿನ ಕರ್ಕೊಂಡು ಬಾ, ಆಮೇಲೆ ಅವಳ ತಂದೆ ತಾಯಿಯನ್ನು ಕರೆಸಿ ಮಾತನಾಡಿದ್ರಾಯಿತು ಎಂದರು ಆನಂದರಾವ್. Thanks ಅಪ್ಪ. ವಿಶ್ರಾಂತ್ ಮುಖ ಹರ್ಷದಿಂದ ಅರಳಿತು. ಗುರುವ ಗುರುವಾರಕ್ಕಾಗಿ ದೇವಕಿ ಕಾತರದಿಂದ ಕಾಯತೊಡಗಿದರು. ಸ್ವಾತಿ, ಏನು ಯೋಚನೆ ಮಾಡ್ತಾ ಇದೀಯಾ? ಇದೇ ನಮ್ಮ ಮನೆ, ಇಳಿ. ಹೋಂಡಾವನ್ನು ನಿಲ್ಲಿಸಿ ವಿಶ್ರಾಂತ್ ನಗುತ್ತಾ ಹೆಲ್ಮೆಟ್ಟನ್ನು ತಲೆಯಿಂದ ತೆಗೆದು ಕೈಯಲ್ಲಿಹಿಡಿದು ಹೇಳಿದ. ಸ್ವಾತಿ ತನ್ನ ವಿಶಾಲ ನಯನಗಳನ್ನು ವಿವರಿಸುತ್ತಾ ಸುತ್ತ ನೋಡುತ್ತಾ ಕೆಳಗಿಳಿದ್ಲು. ಒಂದು ನಿಮಿಷ ಎಂದು ವಿಶ್ರಾಂತ್ ಕಬ್ಬಿಣದ ದೊಡ್ಡ ಬಾಗಿಲನ್ನು ತೆರೆದು. ಸ್ವಾತಿ ಒಂದು ಕ್ಷಣ ಬೆಚ್ಚಿಬಿದ್ದಳು. ಮರುಕ್ಷಣ ತಾನು ಆ ಶಬ್ದಕ್ಕೆ ಯಾಕೆ ಬೆಚ್ಚಿದೆ ಎಂದು ಆಶ್ಚರ್ಯಗೊಂಡಳು. ಆದರೂ ಆ ಕಿರ್ರ್ ಎಂಬ ಶಬ್ದ ಇನ್ನೂ ಕಿವಿಯಲ್ಲೇ ಮೊಳಗುತ್ತಲೇ ಇತ್ತು ಅನಿಸಿ ವಿಚಿತ್ರ ಅನುಭವವಾಯಿತು.
ಹೋ, ಇದ್ಯಾಕೆ ಹೀಗಾಗುತ್ತಿದೆ? ಮೆದುಳೇಕೆ ಬೆಚ್ಚುತ್ತಿದೆ? ಹೃದಯವೇಕೆ ಬೆದರುತ್ತಿದೆ? ಸ್ವಾತಿ ಹುಬ್ಬುಗಳನ್ನು ಕೂಡಿಸಿ, ಯಾಕೆ ಇಷ್ಟು ಅಧೀರಳಾಗಬೇಕು? ನಾನೇನು ಯಾರೂ ಮಾಡದ್ದನ್ನು ಮಾಡಿಲ್ಲ, ಹದ್ಮೀರಿ ಹೋಗಿಲ್ಲ. ಇಪ್ಪತ್ತೆರಡರ ಸ್ವಾತಿಗೆ ತುಂಟತನದಿಂದ ಜೋರಾಗಿ ನಗಬೇಕೆನಿಸಿತು. ಆದರೆ ಸೌಜನ್ಯ ಮೂರ್ತಿಯೆಂಬಂತೆ ಇದ್ದವಳಿಗೆ ನಗು ಹೊರಬಾರದೆ ಮುಷ್ಕರ ಹೂಡಿತು. ತೆರೆದ ಬಾಗಿಲಿಂದ ಕಾಣುತ್ತಿದ್ದ ಆ ವ್ಯಕ್ತಿಯನ್ನು ಸೂಕ್ಷ್ಮವಾಗಿ ನೋಡಿದ್ಲು. ತುಂಬ ಹಳೆಯ ಮನೆ. ಕಟ್ಟಿ ಬಹಳ ವರ್ಷಗಳೇ ಆಗಿರಬೇಕು. ಇನ್ನು ತನ್ನ ರೂಪಲಾವಣ್ಯಗಳನ್ನು ಕಳೆದುಕೊಂಡು ಮುದುಕಿಯಂತೆ ಮಂಕಾಗಿ ಕುಳಿತಂತೆ ಕಾಣುತ್ತಿತ್ತು. ಸ್ವಾತಿ ಅವನ ಕರೆಗೆ ಮತ್ತೆ ಬೆಚ್ಚಿದಳು. ನಿನಗೇನಾಗಿದೆ ಇವತ್ತು? ನಮ್ಮ ತಾಯಿ ತಂದೆ ಒಬ್ಬ ತುಂಬ ಒಳ್ಳೆಯವರು. ಯಾಕೆ ಗಾಬರಿ ಆಗ್ತೀಯಾ? ವಿಶ್ರಾಂತ್ ಪಟಪಟನೆ ಮಾತನಾಡಿ ಸ್ವಾತಿಯ ಮುಖದಲ್ಲಿ ನೆಮ್ಮದಿ ಕಾಣಿಸಿತು. ಸಾರಿ ವಿಶ್ರಾಂತ್, ನಡೀರಿ ಎಂದು ಅವನ ಹಿಂದೆ ನಡೆದಳು. ಮನೆ ಮುಂದೆ ಗಿಡಗಳನ್ನು ತುಂಬ ಚೆನ್ನಾಗಿ ಬೆಳೆಸಿದ್ದೀರಿ ಮತ್ತೆ ನುಡಿದ್ಲು. ನಮ್ಮಮ್ಮನಿಗೆ ಹೂವಿನ ಗಿಡಗಳಂದ್ರೆ ಪ್ರಾಣ. ಅಲ್ಲಿಗೆ ಜಾಜಿ, ಮಲ್ಲಿಗೆ, ಗುಲಾಬಿ ಗಿಡಗಳಂದ್ರೆ ಜಾಸ್ತಿ. ದಿನ ಬೆಳಗ್ಗೆ ಅಮ್ಮಂಗೆ ಎದ್ದು ಒಂದು ದೊಡ್ಡ ಕೆಲಸ. ಆರು ಗಂಟೆಗೆ ಎದ್ದು ಮುಖ ತೊಳೆದು ಎಲ್ಲ ಹೂಗಳನ್ನು ಕಿತ್ತಿ ಹಾರ ಕಟ್ಟಿದ ಮೇಲೇ ಮುಂದಿನ ಕೆಲಸಕ್ಕೆ ಕೈ ಹಾಕೋದು. ಏನೋ ಅದು. ಆ ಹುಡುಗಿ ಮೊದಲ ಸಲ ಮನೆಗೆ ಬರ್ತಾ ಇದ್ದಾಳೆ. ಆಗಲೇ ತಾಯಿ ಮೇಲೆ ಚಾಡಿ ಹೇಳ್ತಿದ್ದೀಯಾ? ಬೈಕಿನ ಶಬ್ದಕ್ಕೆ ಹೊರಬಂದ ದೇವಕಿ ಮಗನ ಮಾತು ಕೇಳಿ ಹುಸಿಕೋಪ ತೋರಿದ್ರು. ಅಬ್ಬಬ್ಬ, ಬಲಗಾಲಿಟ್ಕೊಂಡು ಬಾಮ್ಮ, ಬಲಗಾಲಿಟ್ಕೊಂಡು ಒಳಗೆ ಬಾ ಎಂದು ಆತ್ಮೀಯವಾಗಿ ಸ್ವಾಗತ ಕೋರಿದ್ರು. ಏನಮ್ಮ, ಮದುವೆನೇ ಆಗಿಲ್ಲ, ಆಗಲೇ ಮನೆ ತುಂಬಿಸ್ಕೊಳ್ತಾ ಇದ್ದೀಯಾ? ಹಾಸ್ಯ ಮಾಡಿದ. ಮಗನ ಹೃದಯ ಮಂದಿರದಲ್ಲಿ ಪ್ರವೇಶ ಗಿಟ್ಟಿಸಿರುವಾಗ ಇನ್ನು ಮನೆ ತುಂಬಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ತಾವು ಹಾಸ್ಯವಾಗಿ ನುಡಿದ್ರು. ಸ್ವಾತಿ ವರಾಂಡದಿಂದ ಹಾಲಿಗೆ ಹೆಜ್ಜೆ ಹಾಕಿದ್ಲು. ವಿಶಾಲವಾದ ಹಜಾರ, ಹಳೆಯ ಕಾಲದ್ದಾದರೂ ಗಟ್ಟಿಮುಟ್ಟಾಗಿ ಕರಿ ಮರದ ಸೋಫಾ, ಕರಿ ಮರದ ಕುರ್ಚಿಗಳು, ಮೂಲೆಯಲ್ಲಿ ಕಲರ್ ಟಿವಿ, ಕರಿ ಮರದ ಟಿವಿ, ಟಿವಿ ಸ್ಟ್ಯಾಂಡ್, ಟೀಪಾಯ್, ಗೋಡೆಯ ಮೇಲೆ ತೈಲವರ್ಣದ ಚಿತ್ರಗಳು, ಗೋಡೆ ಗಡಿಯಾರ. ಇದು ಅಂದಿನ ಕಾಲದ ತರಹದ ಚೌಕಟ್ಟಿನ ಪ್ರತಿ ಗಂಟೆಗೊಮ್ಮೆ ಗಂಟೆ ಬಾರಿಸುವ ಗಡಿಯಾರ. ಕೆತ್ತನೆ ತುಂಬ ಸುಂದರವಾಗಿತ್ತು. ಹೆದರಬೇಡಮ್ಮ, ಇವೆಲ್ಲ ಹಳೆಯದಾದರೂ ನಮ್ಮ ಆಚಾರ ವಿಚಾರಗಳು ಅಷ್ಟೇ ಹಳೆಯದಲ್ಲ. ನಿಮ್ಮ ಪ್ರೇಮದ ವಿಚಾರ ಅವನ ತಂದೆಗೆ ತಿಳಿದಿದೆ. ಅವರೇ ನಿನ್ನನ್ನು ಈ ದಿನ ಕರೆತರುವಂತೆ ಹೇಳಿದ್ದಾರೆ. ಸ್ವಾತಿಯ ಮುಖಚಾಹೆ ಕಂಡು ದೇವಕಿಗೆ ನಗುತ್ತಾ ನುಡಿದ್ರು. ಸ್ವಾತಿ ಅವರ ಮಾತಿಗೆ ನಾಚಿ ನಾಚಿಕೊಂಡ್ಳು. ಅವಳ ಕೆನ್ನೆಗಳಲ್ಲಿ ಮೂಡಿದ ಗುಳಿಯನ್ನು ಕಂಡು ವಿಶ್ರಾಂತ್ ಕುತ್ಕೊಮ್ಮ. ಅವಳು ಹಿಂದಿನಿಂದ ಬಂದ ಧ್ವನಿ ಕೇಳಿ ಸ್ವಾತಿ ತಿರುಗಿದ್ಲು. ಸುಮಾರು ಐವತ್ತರ ಪ್ರಾಯ. ಎತ್ತರ ಗಾತ್ರ ಪ್ರಶಾಂತ್ ತಂದೆಯನ್ನೇ ಹೋಲ್ ಹೋಲುತ್ತಿರುವುದು ಸ್ಪಷ್ಟವಾಗಿ ಕಾಣುತ್ತಿತ್ತು. ಮುಖದ ಹೋಲಿಕೆ ಮಾತ್ರ ಅವನ ತಾಯಿಯದು.
ಒಟ್ನಲ್ಲಿ ಒಮ್ಮೆ ನೋಡಿದ್ರೆ ಮತ್ತೆ ನೋಡಬೇಕೆನಿಸುವಂತಹ ಗೌರವ ಸೂಚಿಸುವ ನಿಲುವು. ಇವರು ನಮ್ಮ ತಂದೆ ಆನಂದರಾವ್. ವಿಶ್ರಾಂತ್ ಪರಿಚಯಿಸಿ ಇವಳು ಎಂದು ತಂದೆಗೆ ಹೇಳೋದ್ರಲ್ಲಿ ಸ್ವಾತಿ ಅಲ್ವಾ? ಎಲ್ಲ ಹೇಳಿಯಾಗಿದೆಯಲ್ಲ, ಅವಳಿಗೆ ನಮ್ಮ ಪರಿಚಯ ಮಾಡಿಸು ಸಾಕು ತಾವೇ ಪೂರ್ತಿ ಮಾಡಿದ್ರು. ನಿಮ್ಮ ತಂದೆ ತಾಯಿ ಯಾವ ಊರಿನಲ್ಲಿದ್ದಾರಮ್ಮ? ದೇವಕಿ ಹೇಳಿದ್ಲು. ಚಲುವನಹಳ್ಳಿಯಲ್ಲಿದ್ದಾರೆ. ಅಲ್ಲಿ ನಮ್ಮದು ಸ್ವಲ್ಪ ಹೊಲ ಇದೆ. ನಮ್ಮ ತಂದೆ ಕೈಲಾಸನಾಥ ಅಂತ, ತಾಯಿ ಪರಮೇಶ್ವರಿ. ಪರವಾಗಿಲ್ಲ, ಇಬ್ಬರ ಹೆಸರು ಚೆನ್ನಾಗಿ ಹೊಂದಿದೆ. ಆನಂದರಾವ್ ನಕ್ಕರು. ನಮ್ಮ ತಾಯಿಯ ಹೆಸರು ಕಮಲ ಅಂತ ಇತ್ತು. ಮದುವೆಯಲ್ಲಿ ನನ್ನ ತಂದೆ ಈ ಹೆಸರಿಟ್ರಂತೆ. ನಿನ್ನ ಒಡ ಹುಟ್ಟಿದವರು? ಮೂರು ಜನ ಹೆಣ್ಮಕ್ಳು, ನಾವು ಒಂದೇ, ನಾನೇ ದೊಡ್ಡವಳು. ಇನ್ನಿಬ್ಬರು ಹಳ್ಳಿಯಲ್ಲೇ ಇದ್ದಾರೆ. ಅಲ್ಲಿ ಓದ್ತಿದ್ದಾರೆ. ಅಲ್ಲಿ ಸ್ಕೂಲ್ನವರೆಗೆ ಇದೆಯಪ್ಪ. ಈಗ ಒಂದು ಜೂನಿಯರ್ ಕಾಲೇಜ್ ಆರಂಭವಾಗಿದೆ. ವಿಶ್ರಾಂತ್ ಮಧ್ಯ ನುಡಿದ. ನೀನ್ಯಾವಾಗ ಅಲ್ಲಿಗೆ ಹೋಗಿದ್ಯೋ? ಸ್ವಾತಿ ಹೇಳಿದ್ದು ಕೇಳಿದೆ ಅಷ್ಟೆ. ಈ ಕಣ್ಣಿನಿಂದ ನೋಡಿದ ಹಾಗೆ ಮಾತಾಡ್ತಿ ಎಂದು ಮಗನಿಗೆ ಹೇಳಿ, ಈ ಮದುವೆಗೆ ನಿನ್ನ ತಂದೆ ತಾಯಿ ಒಪ್ತಾರಾ ಎಂದು ಸ್ವಾತಿಗೆ ಕೇಳಿದ್ರು. ಒಪ್ಪಬಹುದು ಅಂತ ಅಂದ್ಕೊಂಡಿದ್ದೀನಿ. ಯಾಕಮ್ಮ ಅನುಮಾನದಿಂದ ಹೇಳ್ತಿದೀಯಾ? ದೇವಕಿ ಅಂತಕ ತೋರಿದ್ರು. ನೀವು ಹೇಳಿದ್ರಿ ನಮ್ಮ ಮನೆ ಹಳೆಯದಾದರೂ ನಾವು ಹಳೆ ಆಚಾರ ವಿಚಾರಗಳಿಗೆ ಜೋತು ಬಿದ್ದಿಲ್ಲ ಅಂತ. ಆದರೆ ನನ್ನ ತಂದೆ ತುಂಬ ಆಚಾರವಂತರು. ಮಗಳು ತಾನೇ ಗಂಡು ಹುಡ್ಕೊಂಡಿದ್ದಾಳೆ ಅಂದರೆ ಕೂಗಾಡಬಹುದು. ಏನಮ್ಮ, ನಾನು ಹೀಗೆ ಕೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡ. ನಿನ್ನ ತಂದೆ ಸ್ವಭಾವ ತಿಳಿದು ಈ ಸಾಹಸಕ್ಕೆ ಧುಮುಕಿದ್ದೀಯಾ? ಆನಂದರಾವ್ ಪ್ರಶ್ನಿಸಿದರು. ನನಗೂ ಒಂದೊಂದು ಸಲ ಅದೇ ಯೋಚನೆ ಬರುತ್ತೆ. ಆದರೆ ಮದುವೆ ಸ್ವರ್ಗದಲ್ಲಿ ನಡೆದಿರುತ್ತೆ ಅನ್ನೋದು ನಿಜವೇನೋ. ನಾವು ಹೇಗೆ ಒಬ್ಬರನ್ನೊಬ್ಬರು ಪ್ರೀತಿಸಿದ್ವೋ ಹೇಗೆ ಅನ್ನೋದೇ ತಿಳಿದಿಲ್ಲ. ಮನಸ್ಸಿನಲ್ಲಿ ಇದ್ದುದನ್ನು ಹೇಳಿದ್ಲು. ಇರುವ ವಿಷಯ ನೇರವಾಗಿ ಹೇಳಿದೆಯಲ್ಲ, ಸಂತೋಷ. ಅಲ್ಲ, ಜನ ಒಂದೇ ಎಂದಮೇಲೆ ಇದರಲ್ಲಿ ತೊಂದರೆ ಏನು ಬಂತು? ಮಕ್ಕಳ ಒಳಿತಿಗಾಗಿ ಒಪ್ಪಬಹುದಲ್ವಾ? ನಾನು ಹಾಗೆ ಹೇಳಿದ್ನಲ್ಲ, ನನ್ನ ತಂದೆ ತುಂಬ ಹಳೆ ಸಂಪ್ರದಾಯಸ್ಥರು. ಮಗಳು ಹೀಗೆ ಮಾಡಿದ್ದು ದೊಡ್ಡ ಅಪರಾಧ ಎಂಬ ಭಾವನೆ ಅವರದು. ಮತ್ತೆ ಮದುವೆ ಮಾತುಕತೆ ಹೇಗೆ ಮುಂದುವರಿಯೋದು? ನಾನು ಹೋಗಿ ಸಮಯ ನೋಡಿ ನನ್ನ ತಾಯಿಯ ಬಳಿ ಹೇಳಿ ನೋಡ್ತೀನಿ. ಆಮೇಲೆ ಸಂದರ್ಭ ನೋಡಿ ಮುಂದಿನದನ್ನು ನಿಮಗೆ ತಿಳಿಸ್ತೀನಿ. ಅವರಿಂದ ನಿಮಗೆ ಅವಮಾನವಾದರೆ ನನಗೆ ಸಹಿಸೋಕೆ ಆಗೋಲ್ಲ. ಕಣ್ ತುಂಬಿ ಬಂತು. ಅವರು ಬೇಡ ಬೇಡವೇ ಬೇಡ ಅಂದರೆ ಏನು ಮಾಡ್ತೀಯಮ್ಮ? ದೇವಕಿ ಚಡಪಡಿಸಿದ್ರು. ಏನು ಮಾಡಲಿ ನೀವೇ ಹೇಳಿ. ನನಗೆ ಇವರನ್ನು ಬಿಟ್ಟು ಬದುಕಿರೋದಕ್ಕೆ ಆಗೋಲ್ಲ. ನೀವೇ ದಾರಿ ತೋರಿ. ಕಣ್ ತುಂಬಿ ಹರಿಯಿತು. ಹೆಣ್ಣು ಮಗಳು ಮೊದಲ ಸಲ ಬಂದಿದ್ದೀಯ, ಕಣ್ಣೀರು ಹಾಕಬೇಡ, ಸುಮ್ಮನಿರು, ಏನಾದರೂ ಮಾಡೋಣ ಆನಂದರಾವ್ ಸಂತೈಸಿದ್ರು.
ಅಪ್ಪ, ನಾನು ಮದುವೆ ಆದರೆ ಸ್ವಾತಿನೇ, ಇಲ್ದಿದ್ರೆ ಹಾಗೇ ಇದ್ದುಬಿಡ್ತೀನಿ ವಿಶ್ರಾಂತ್ ಧ್ವನಿಗೂಡಿಸಿದ. ಸ್ವಾತಿಯ ಕಣ್ಣೀರು ಕಂಡು ಅವನ ಮನಮಿಡಿಯಿತು. ಹ್ಞೂ, ಹುಡುಗ ಮುಂಡೇವ, ಹೀಗೆ ಏನಾದರೊಂದು ಮಾಡ್ಕೊಂಡು ಬಿಡ್ತೀರ, ದೊಡ್ಡವರಿಗೆ ತಲೆನೋವು. ಸ್ವಾತಿ, ನಾಳೆ ನೀನು ನಿಮ್ಮ ಊರಿಗೆ ಹೋಗಿ ವಿಷಯ ತಿಳಿಸು. ಮುಂದಿನದು ಯೋಚಿಸೋಣ. ಸ್ವಾತಿ, ನಿಮ್ಮ ತಂದೆ ಹಳೆಯ ಕಂದಾಚಾರದವರು ಅಂತ ನಿನ್ನ ಪೇಟೆಯಲ್ಲಿ ಅದೂ ಹಾಸ್ಟೆಲ್ನಲ್ಲಿ ಬಿಟ್ಟು ಓದಿಸೋಕೆ ಹೇಗೆ ಒಪ್ಪಿದ್ರು? ದೇವಕಿ ಸಂದೇಹದಿಂದ ಹೇಳಿದ್ಲು. ಅವರಲ್ಲಿ ಒಪ್ಪಿ ಕಳಿಸಿದ್ದಾರೆ. ಎಸ್ ಎಲ್ ಸಿ ಆದಮೇಲೆ ನನಗೆ ಮದುವೆ ಮಾಡಬೇಕಂದ್ಕೊಂಡು ಪ್ರಶ್ನಿಸಿದ್ರು. ಆದರೆ ಬಂದ ಗಂಡುಗಳೆಲ್ಲ ಹುಡುಗಿ ಗ್ರಾಜ್ಯುಯೇಟ್ ಆಗಿರಬೇಕು ಅಂತ ತಿರಸ್ಕರಿಸಿದ್ರು. ಅದಕ್ಕೆ ನನ್ನನ್ನು ತಾಯಿ ಬಲವಂತ ಮಾಡಿ ಇಲ್ಲಿಗೆ ಓದೋಕೆ ಕಳಿಸಿದ್ರು. ಕಳಿಸುವಾಗ ಬಹಳ ಎಚ್ಚರಿಕೆ ಕೊಟ್ಟಿರಬೇಕಲ್ವಾ? ಆನಂದರಾವ್ ಹೇಳಿದ್ರು ಕೇಳಿದ್ರು. ಸ್ವಾತಿ ತಲೆ ತಗ್ಗಿಸಿಬಿಟ್ಲು. ವಿಶ್ರಾಂತ್ ತಂದೆಯ ಮಾತಿನಿಂದ ಸ್ವಾತಿಗೆ ನೋವಾಯಿತೇನೋ ಎಂಬಂತೆ ಕಳವಳಗೊಂಡು ಅವಳನ್ನೇ ನೋಡತೊಡಗಿದ. ಏನೇ, ಸೊಸೆನ ನೋಡಿದ ಸಂಭ್ರಮದಲ್ಲಿ ಅವಳಿಗಾಗಿ ಮಾಡಿಟ್ಟ ತಿಂಡಿಯನ್ನು ಕೊಡ ಕೊಡೋದೇ ಮರೆತುಬಿಟ್ಟಿಯಾ? ಆನಂದರಾವ್ ದೇವಕಿಗೆ ಕೇಳಿದ್ರು. ಬಂದ ತಕ್ಷಣ ಮಾತುಕತೆಗೆ ಕುಳಿತುಬಿಟ್ಟೆ, ಮರೆತೇ ಬಿಟ್ಟೆ. ನಿಂಗೆ ಪೂರಿ ಸಾಗು ಇಷ್ಟ ಅಂತ ಹೇಳಿದ್ದ ವಿಶ್ರಾಂತ್. ಅದನ್ನೇ ಮಾಡಿದೆ. ಜೊತೆಗೆ ಕೇಸರಿಬಾತ್ ಸಹ ಮಾಡಿದ್ದೀನಿ. ಊಟ ಊಟದ ಮನೆಗೆ ಕರ್ಕೊಂಡು ಬಾರೋ ಎಂದು ಎದ್ದು ಅಡಿಗೆ ಮನೆಗೆ ಹೋದರು. ಊಟದ ಮನೆಯಲ್ಲಿ ದೊಡ್ಡ ಕರಿಮರದಲ್ಲಿ ಮಾಡಿದ್ದ ಊಟದ ಮೇಜು, ಸುತ್ತ ಆರು ಕುರ್ಚಿಗಳಿದ್ದವು. ದೇವಕಿ ತಿಂಡಿಯನ್ನು ತಟ್ಟೆಗೆ ಹಾಕಿ ತೊಡಗಿದರು. ನಾನು ಸಹಾಯ ಮಾಡ್ಲಾ? ಸ್ವಾತಿ ಒಳಗೆ ಬಂದು ಕೇಳಿದ್ಲು. ಮುಂದೆ ಮಾಡೋದು ಇದ್ದೇ ಇದೆ. ಈಗ ಆರಾಮವಾಗಿ ಕುತ್ಕೊಂಡು ತಿನ್ನು, ನಡಿ. ಅಮ್ಮ ಕಲ್ಯಾಣಿ ಎಲ್ಲಮ್ಮ? ವಿಶ್ರಾಂತ್ ತಂಗಿ ಇರದೇ ಇರೋದನ್ನು ಕಂಡು ಕೇಳಿದ. ಇವತ್ತು ಅವಳ ಸ್ಕೂಲ್ನಲ್ಲಿ ಸ್ಕೂಲ್ ಡೇ ಇದೆಯಂತೆ. ಬರೋದು ತಡವಾಗುತ್ತದೆ ಹೇಳಿದ್ದಪ್ಪ. ನನಗೂ ಬಾ ಅಂತ ಕರೆದ್ಲು. ಅವಳು ನಾಟಕದಲ್ಲಿ ಸೇರಿದ್ದಾಳಂತೆ. ನಿಮಗೆ ನಿಮ್ಮ ತಂಗಿಗೂ ತುಂಬ ಅಂತರವಿದೆಯಾ? ಸ್ಕೂಲ್ಗೆ ಹೋಗಿದ್ದಾಳೆ ಎಂಬುದು ಕೇಳಿ ಪ್ರಶ್ನಿಸಿದ್ಲು ಸ್ವಾತಿ. ಹ್ಞೂ, ಎಂಟು ವರ್ಷ ಚಿಕ್ಕವಳು. ಹೌದಮ್ಮ, ಇವನೊಬ್ಬನೇ, ಮತ್ತೆ ಆಗೋದೇ ಇಲ್ಲ ಅಂತ ತಿಳಿದಿದ್ದೆ. ತಡವಾಗಿ ಹುಟ್ಟಿದ್ಲು ದೇವಕಿ ಸಂಕೋಚದಿಂದ ಹೇಳಿದ್ಲು. ಎಲ್ಲ ಒಟ್ಟಿಗೆ ಕುಳಿತು ಮಾತನಾಡುತ್ತಾ ತಿಂಡಿ ತಿನ್ನೋದನ್ನು ಕಂಡು ಸ್ವಾತಿಗೆ ಆಶ್ಚರ್ಯವಾಯಿತು. ಬರುವಾಗ ಹೆದರುತ್ತಲೇ ಬಂದೆ. ಆದರೆ ಇವರನ್ನೆಲ್ಲ ನೋಡಿದಾಗ ನನಗೆ ನಂಬೋದಕ್ಕೆ ಆಗದೆ ಇವರೆಲ್ಲರೂ ನನ್ನ ಸಮೀಪವರ್ತಿಗಳು. ಇವರನ್ನೆಲ್ಲ ಎಷ್ಟೋ ವರ್ಷಗಳಿಂದ ಬಲ್ಲೆ. ನನಗೆ ಅತ್ಯಂತ ಸನಿಹದವರು ಎನಿಸಿತ್ತಲ್ಲ. ಇವರನ್ನೆಲ್ಲ ನೋಡಿದಾಗಿನಿಂದ ನನ್ನ ಮನದ ಭಾವನೆಗಳೆಲ್ಲ ಇವರೆದುರಿಗೆ ಬಿಚ್ಚಿಟ್ಟೆ. ಮನಸ್ಸಿಗೆ ಏನೋ ಒಂದು ರೀತಿ ಮಧುರ ಅನುಭವವಾಗಿದೆ. ಯಾವುದೋ ಅವ್ಯಕ್ತ ಪರಿಚಯ ನನ್ನ ಮನದಾಳವನ್ನು ಬಡಿದೆಬ್ಬಿಸಿದ ಹಾಗೆ ಆಗಿದೆಯಲ್ಲ. ನನ್ನ ಕಲ್ಪನೆಯ ಸಾಕಾರ ರೂಪ ಮುಂದೆ ತೇಲಿ ಬಂದಿದೆ. ನನ್ನ ಸಂಸಾರ ಹೀಗೆ ಇರಬೇಕೆಂದು ಕನಸು ಕಟ್ಟಿದ್ದೆ. ಅತ್ತೆ ಎಂದರೆ ತಾಯಿಯ ಮಮತೆ ತೋರಬೇಕು ಎಂದುಕೊಂಡಿದ್ದೆ.
ಈಗ ಅದು ನನಸಾಗಿದೆ. ಅದಕ್ಕೆ ನನಗೆ ಇದು ಹೊಸ ಮನೆ ಎನಿಸುತ್ತಿಲ್ಲ, ಹೊಸ ಜನ ಎಂಬ ಭಾವನೆ ಬಂದಿಲ್ಲ. ಅವಳ ಕಣ್ಮುಂದೆ ದೇವಕಿಯರ ಸೌಮ್ಯ ಮುಖ ತೇಲಿ ಬಂದಿತ್ತು. ಏನು ನೆನೆಸಿಕೊಳ್ತಾ ಇದ್ದೀ ಸ್ವಾತಿ? ಆಗ್ಲೇ ಮದುವೆ ಕನಸಾ? ದೇವಕಿ ಅವಳ ನಗು ಕಂಡು ಹಾಸ್ಯ ಮಾಡಿದ್ರು. ಇಲ್ಲಮ್ಮ, ಏನೂ ಇಲ್ಲ, ಮರೆಮಾಚಿದ್ಲು. ಏನೂ ಇಲ್ಲದೆ ನಗು ಬಂತಾ ಅಥವಾ ತಿಂಡಿ ಚೆನ್ನಾಗಿಲ್ವಾ? ಛೇ ಛೇ, ಹಾಗೇನಿಲ್ಲ. ಮತ್ತೆ ಇನ್ನೇನು ಹೇಳು, ನಾವು ಒಂದಿಷ್ಟು ನಗೋಣ. ನನಗೆ ಇಲ್ಲಿ ಹೊಸ ಮನೆ ಹೊಸ ಪರಿಸರ ಅಂತ ಅನ್ನಿಸ್ತಾನೆ ಇಲ್ಲ. ಒಂದೇ ದಿನಕ್ಕೆ ನನ್ನ ಮನದ ಭಾವನೆಗಳನ್ನೆಲ್ಲ ನಿಮ್ಮ ಮುಂದೆ ತೆರೆದಿಟ್ಟೆ. ಅದು ಯೋಚಿಸಿದಾಗ ನಾನು ನನ್ನ ಪುಟ್ಟ ಸಂಸಾರ ಮುಂದೆ ಹೀಗೆ ಇರಬೇಕೆಂದು ಕನಸು ಕಟ್ಟಿದ್ದೆ. ನನಸಾಗಿ ಎದುರಿಗೆ ಇರೋದ್ರಿಂದ ಆ ಭಾವನೆ ಬರಲಿಲ್ವೇನೋ ಎನಿಸಿ ನಗು ಬಂತು. ಇದೇನಮ್ಮ ಜನ್ಮ ಜನ್ಮದ ಅನುಬಂಧ ಅನ್ನೋದು. ಹೃದಯಗಳ ಪ್ರೇಮಾನುಬಂಧ ಬೆಸುಗೆ ಆಗುತ್ತಿದೆ ಹಾಗೆ ಈ ಮನೆ. ಆ ಮನೆಯ ಜನ ನನಗೆ ನಮಗೆ ಹತ್ತಿರದವರಾಗಿ ಬಿಡುತ್ತಾರೆ. ಇದೇ ದೇವರ ಮಾಯೆ. ಆಗ್ಲಿಲ್ಲ ಇದ್ದಿದ್ರೂ ಇಷ್ಟು ವರ್ಷ ಹೊತ್ತ ಸಾಕಿ ಬೆಳೆಸಿದ ತಾಯಿ ತಂದೆಯನ್ನು ಬಿಟ್ಟು ಬರಲು ಸಾಧ್ಯವಾಗ್ತಿತ್ತಾ? ಹೆಣ್ಣಿಗೆ ಇದು ದೇವರು ಕೊಟ್ಟ ವರ, ದೇವಕಿ ಭಾವೋದ್ವೇಗದಿಂದ ಹೇಳಿದ್ಲು. ಅವರ ಮಾತನ್ನು ಕೇಳಿದ ಸ್ವಾತಿಗೆ ಅದು ಎಷ್ಟು ಸತ್ಯ ಎಂಬ ಅರಿವಾಯಿತು. ಈಗ ತಾನೇ ಅದಕ್ಕೆ ಉದಾಹರಣೆ. ತಾಯಿ ತಂದೆ ಒಪ್ಪದಿದ್ದರೂ ವಿಶ್ರಾಂತ್ ಕೈ ಹಿಡಿಯಲು ತಯಾರಾಗಿದ್ದಾನೆ. ಈ ಧೈರ್ಯ ನನಗೆ ಬಂತು. ಇದೇ ಪ್ರೇಮ. ಪ್ರೇಮದ ಮುಂದೆ ಮಿಕ್ಕಿದ್ದೆಲ್ಲ ಲೆಕ್ಕ ಇಲ್ಲ. ಇದಕ್ಕೆ ಎಂತಹ ಅದ್ಭುತ ಶಕ್ತಿ ಇದೆ ಎನಿಸಿತು. ಮಾರನೆಯ ದಿವಸ ಸ್ವಾತಿ ತನ್ನ ಹಳ್ಳಿಗೆ ಬಂದ್ಲು. ಅಮ್ಮ, ಅಕ್ಕ ಬರ್ತಾ ಇದ್ದಾಳೆ. ಹೊರಗೆ ಜಗುಲಿಯ ಮೇಲೆ ಕುಳಿತಿದ್ದ ಸ್ವಾತಿಯ ತಂಗಿಯರು ಸಿಂಧು, ಬಿಂದು ಒಳಗೆ ಕೂಗುತ್ತಾ ಓಡಿದರು. ಇದೇನು ಇವತ್ತು ಭಾನುವಾರವಲ್ಲ, ಕಾಲೇಜಿಗೆ ರಜಾನೂ ಇಲ್ಲ, ಯಾಕೆ ಬಂದ್ಲು? ತಮಗೆ ತಾವೇ ಹೇಳ್ಕೊಳ್ಳುತ್ತಾ ಪರಮೇಶ್ವರಿಯವರು ಹೊರಗೆ ಬಂದರು. ಸಣ್ಣ ಬ್ಯಾಗನ್ನು ಕೈನಲ್ಲಿ ಹಿಡಿದು ಒಳಬಂದ ಮಗಳನ್ನು ಕಂಡು, ಯಾಕೆ ಸ್ವಾತಿ, ಕಾಲೇಜಿಗೆ ರಜಾನಾ ಎಂದರು. ಇಲ್ಲಮ್ಮ, ಯಾಕೋ ನಿಮ್ಮನ್ನೆಲ್ಲ ನೋಡಬೇಕು ಅನ್ನಿಸ್ತು ಬಂದೆ ಎಂದು ಬ್ಯಾಗನ್ನು ರೂಮಿನಲ್ಲಿಟ್ಟು ಸೀದಾ ಬಚ್ಚಲ ಮನೆಗೆ ಹೋಗಿ ಕೈಕಾಲು ತೊಳೆದು ಬಂದ್ಲು. ಹಾಗೆ ಬಸ್ಸಲ್ಲಿ ಬಸ್ ಮೇಲಿಗೆ ಬಟ್ ಬಟ್ಟೆನೂ ಬದಲಾಯಿಸಿ ಬಿಡು, ಪರಮೇಶ್ವರಿ ಎಂದಿನಂತೆ ಕೂಗು ಹಾಕಿದ್ರು. ಇದು ಅವರ ಮನೆ ಪದ್ಧತಿ. ಹೊರಗೆ ಬಸ್, ರೈಲಿನಲ್ಲಿ ಪ್ರಯಾಣಿಸಿ ಬಂದರೆ, ಶಾಲೆಗೆ ಹೋಗಿ ಬಂದರೆ ಕೈಕಾಲು ಮುಖ ತೊಳೆದು ಉಟ್ಟು ಬಟ್ಟೆ ಬಿಚ್ಚಿ ಬೇರೆ ಬಟ್ಟೆ ತೊಡಬೇಕು. ಸ್ನಾನ ಮಾಡದೆ ಕಾಫಿನೂ ಕುಡಿಯೋ ಹಾಗಿಲ್ಲ. ದಿನ ತುಳಸಿ ಪೂಜೆ, ನಿತ್ಯ ಗೌರಿ ಪೂಜೆ ತಪ್ಪದೆ ಮಾಡಬೇಕು. ಹುಡುಗಿಯರು ತಿಂಗಳಲ್ಲಿ ಮೂರು ದಿನ ಹೊರಗೆ ಕೂಡಬೇಕು. ತಾಯಿ ತಂದೆ ಪೂಜೆ, ಊಟ ಮುಗಿಯುವ ತನಕ ಯಾರನ್ನೂ ಮುಟ್ಟಿಸ್ಕೊಳ್ಳುವಂತಿರಲಿಲ್ಲ. ಕೈಲಾಸ್ ಬಾತ್ ದಿನಕ್ಕೆ ಮೂರು ಸಲ ಸಂಧ್ಯಾವಂದನೆ, ನೂರ ಎಂಟು ಗಾಯತ್ರಿ ಜಪ ಮಾಡದ ದಿನವಿಲ್ಲ. ದೇವ್ ಅವರು ದೇವರ ಪೂಜೆ ಮುಗಿಯಲು ಸರಿಯಾಗಿ ಒಂದು ಗಂಟೆ ಬೇಕು.
ಬೆಳಗಿನ ತಿಂಡಿ ಇಲ್ಲ, ಹನ್ನೊಂದಕ್ಕೆಲ್ಲ ಊಟ. ಶಾಲೆಗೆ ಹೋಗುವ ಹುಡುಗಿಯರು ಬೆಳಗ್ಗೆ ಹೋಗುವಾಗ ಊಟ ಮಾಡ್ಕೊಂಡು ಹೋದರೆ ಸಂಜೆ ಬಂದಾಗ ದೊಡ್ಡ ಲೋಟದ ತುಂಬ ಹದವಾಗಿ ಕಾಯಿಸಿದ ಕೆನೆಹಾಲು, ಹುರಿಹಿಟ್ಟು ಅಥವಾ ಹುರಿಯಕ್ಕಿ ಎಲ್ಲ ಹಚ್ಚಿದ ಅವಲಕ್ಕಿ ಇದೇ ಅವರ ತಿಂಡಿ. ಅಪರೂಪಕ್ಕೆ ಒಮ್ಮೆ ಎಂದಾದರೂ ದೋಸೆ ಇಡ್ಲಿ ಮಾಡಬಹುದಿತ್ತು. ಏಕಾದಶಿ ದಿವಸ ಮನೆಯಲ್ಲಿ ಅನ್ನ ಬೇಯಿಸ್ತಿರಲಿಲ್ಲ. ಗಂಡ ಹೆಂಡತಿ ನಿರಾಹಾರ. ಮಕ್ಕಳಿಗೆ ರೊಟ್ಟಿಯೋ ಉಪ್ಪಿಟ್ಟೋ ಮಾಡಿಕೊಡ್ತಿದ್ರು. ಇಲ್ಲಿ ಹೀಗೆ ಬೆಳೆದ ಸ್ವಾತಿಗೆ ಹಾಸ್ಟೆಲ್ನಲ್ಲಿ ಬೆಳಗ್ಗೆ ತಿಂಡಿ ತಿನ್ನೋದ್ರಿಂದ ಸ್ವಲ್ಪ ದಿವಸ ಸರಿ ಹೋಗ್ತಿರಲಿಲ್ಲ. ಬರಬರ್ತಾ ಅಭ್ಯಾಸವಾದ ಮೇಲೆ ಹೊಂದಿಕೊಂಡ್ಳು. ಈಗ ಇಲ್ಲಿಗೆ ಬಂದರೆ ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಹೊಟ್ಟೆ ಚುರುಗುಟ್ಟುತ್ತೆ. ಕಾಲೇಜಿಗೆ ಸೇರಿದ ಹೊಸರಲ್ಲಿ ಊರಿಗೆ ಬಂದಾಗ ತಂಗಿಯರ ಮುಂದೆ ಅದನ್ನೇ ಹೇಳ್ತಿದ್ಲು. ಅಕ್ಕ, ದಿನಾ ತಿಂಡಿ ಮಾಡ್ತಾರಾ? ಬಿಂದು ಕೇಳ್ತಿದ್ಲು. ಹ್ಞೂ, ಏನೇನು ಮಾಡ್ತಾರೆ? ಸಿಂಧು ಪ್ರಶ್ನೆ. ದಿನಕ್ಕೊಂದು, ಒಂದಿನ ದೋಸೆ, ಉಪ್ಪಿಟ್ಟು, ಚಪಾತಿ, ಪೂರಿ, ಇಡ್ಲಿ ಹೀಗೆ ಏನಾದರೊಂದು ಮಾಡ್ತಾರೆ. ಪ್ರತಿ ಭಾನುವಾರ ಸ್ವೀಟ್ಸ್ ಮಾಡ್ತಾರೆ. ಕೇಳಿದಷ್ಟು ಹಾಕ್ತಾರಾ? ಹ್ಞೂ, ಹೊಟ್ಟೆ ತುಂಬ ತಿನ್ಬಹುದು. ಹಾಗಿದ್ರೆ ಎಷ್ಟು ಚೆನ್ನ ಅಲ್ವಾ? ದಿನಾ ಬರೀ ಊಟ ಮಾಡಿ ಮಾಡಿ ಬೇಜಾರಾಗಿದೆ ರಾಗ ಎಳೆಯುತ್ತಿದ್ಲು. ನೀವು ನನ್ನ ಹಾಗೆ ಅಲ್ಲಿಗೆ ಓದೋಕೆ ಬಂದ್ಬಿಡಿ, ಈಗ ಸರ ಹೋಗುತ್ತೆ. ಅದು ಆಗೋಲ್ಲ ಅಂತ ಅನ್ಸುತ್ತೆ. ಯಾಕ್ರೆ? ಅಪ್ಪ ಮೊನ್ನೆ ಯಾರ ಬಳಿನೋ ಹೇಳ್ತಾ ಇದ್ರು. Please subscribe the channel, like, share and comment. Thank you.